ಹಳ್ಳಿ ಶಿವಾರೆಡ್ಡಿ ಅಂತ MN. ನಮ್ಮೂರಲ್ಲಿ ಚುನಾವಣೆ ಬೆಳಗ್ಗೆ 7 ಗಂಟೆಯಿಂದ ಶುರುವಾಗೈತೆ. ಎಲ್ಲ ಶಾಂತಿಯುತವಾಗಿ ಚುನಾವಣೆ ನಡೆದೈತೆ, ಕ್ಲೀನಾಗಿ ನಡೆದೈತೆ. ನಮಗೆ ಪ್ರಧಾನಮಂತ್ರಿ ಮೋದಿ ಆಗಬೇಕು. ನಮ್ಮ ಶಾಂತಿಯುತವಾಗಿ ಯಾರು ಗಲಾಟೆ ಆಯಿತು, ಸದ್ದು ಏನೂ ಇಲ್ಲ, ನೀಟಾಗಿ ನಡೀತೈತೆ. ಯಾವುದೇ ಕಾರಣಕ್ಕೂ ಏನೂ ಗೊಂದಲ ಇಲ್ಲ, ಕ್ಲೀನಾಗಿ ನಡೀತೈತೆ ಶಾಂತಿಯುತವಾಗಿ.
ಅಲ್ಲ, ಮೋದಿಯವರು ಮತ್ತೆ ಯಾಕೆ ಮೋದಿ ಇದು ಪ್ರಧಾನಿ ಆಗಬೇಕು ಅಂತ?
ನಮ್ಮ ಮೋದಿಯವರು ನಮ್ಮ ಹಿಂದೂ ದೇವಸ್ಥಾನಗಳು, ಹಿಂದೂ ದೇಶ ಚೆನ್ನಾಗಿರಬೇಕು ಅಂತ ಅವರು ಬೇಡ್ಕೊಂತವ್ರೆ, ಅವರು ಇದು ಮಾಡ್ತವ್ರೆ. ಅದಕ್ಕೋಸ್ಕರ ನಮ್ಗೆ ಮೋದಿನೇ ಬೇಕು. ಬೇರೆಯವರು ಕಾರಣ ಬಂದರೂ ಚೆನ್ನಾಗಿರಲ್ಲ. ನಮ್ಮ ಮೋದಿಯವರು 10 ವರ್ಷದಿಂದ ಚೆನ್ನಾಗಿ ರಾಜ್ಯ ಆಳವ್ರೆ. ಅದೇ ಥರ ಇವಾಗೂ ಇನ್ನು 5 ವರ್ಷವೂ ಇನ್ನೂ ಸುಭಿಕ್ಷವಾಗಿ ಕೆಲಸ ಮಾಡಲಿ ಅಂತೇಳಿ, ನಮ್ಮ ಅನುಕೂಲ ಆಗಲಿ ಅಂತ ನಮ್ಮ ಪ್ರಧಾನಮಂತ್ರಿಯವರು ಮೋದಿ ಆಗಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಓಕೆ.